ನಿಮಗೆಲ್ಲ ದುರ್ಗಾ ಬಾವಿ ಬಗ್ಗೆ ಗೊತ್ತಾ? ಗೊತ್ತಿಲ್ಲ ಅಂದ್ರೆ ಪ್ರತಿಯೊಬ್ಬ ಭಾರತೀಯರು ಕೂಡ ಇವ್ರ ಬಗ್ಗೆ ತಿಳ್ಕೊಂಡ್ಲೇಬೇಕು. 1928ರಲ್ಲಿ ಭಗತ್ ಸಿಂಗ್ ಅವರು ಒಬ್ಬ ಬ್ರಿಟಿಷ್ ಅಧಿಕಾರಿಯನ್ನ ಕೊಲೆ ಮಾಡಿ ಅಲ್ಲಿಂದ ಎಸ್ಕೇಪ್ ಆಗಿ ಸೀದಾ ಬರೋದೇ ದುರ್ಗಾ ಬಾಬಿ ಅವ್ರ ಮನೆಗೆ. ಆಗ ದುರ್ಗಾ ಬಾಬಿ ಅವರು ಭಗತ್ ಸಿಂಗ್ ಅವರ ಹೇರ್ ಕಟ್ ಅನ್ನ ಮಾಡಿಸಿ, ಒಂದು ಹ್ಯಾಟ್ ಅನ್ನ ಹಾಕಿಸಿ, ಆಂಗ್ಲೋ ಇಂಡಿಯನ್ ತರ ರೆಡಿ ಮಾಡ್ತಾರೆ. ಯಾಕಂದ್ರೆ ಬ್ರಿಟಿಷ್ ಪೊಲೀಸ್ ಅಧಿಕಾರಿಗಳು ಭಗತ್ ಸಿಂಗ್ ಅವರಿಗೆ ಹುಡುಕ್ತಾ ಇರ್ತಾರೆ. ಭಗತ್ ಸಿಂಗ್ ಅವ್ರನ್ನ ಹುಡ್ಕೊಂಡು ಬ್ರಿಟಿಷರು ಬಂದಾಗ ದುರ್ಗಾ ಬಾಬಿ ಅವರು ಭಗತ್ ಸಿಂಗ್ ಅವರ ಹೆಂಡತಿಯಾಗಿ ಆಕ್ಟ್ ಮಾಡ್ತಾರೆ ಅವರ ಒಂದು ಪುಟ್ಟ ಮಗುವಿನೊಂದಿಗೆ. ಅನಂತರ ಅಲ್ಲಿಂದ ಭಗತ್ ಸಿಂಗ್ ಅವರು ಕಲ್ಕತ್ತಾಗೆ ಎಸ್ಕೇಪ್ ಆಗೋಕ್ಕೂ ಕೂಡ ದುರ್ಗಾ ಬಾಬಿ ಹೆಲ್ಪ್ ಮಾಡ್ತಾರೆ. ಜೊತೆಗೆ ಅವಾಗಿನ ಎಲ್ಲ ರೆವಲ್ಯೂಷನರಿ ಆಕ್ಟಿವಿಟೀಸ್ ಅಲ್ಲಿ ದುರ್ಗಾ ಬಾಬಿ ಅವರು ಆಕ್ಟಿವ್ ಆಗಿ ಪಾಲ್ಗೊಂಡಿದ್ರು. ಜೊತೆಗೆ ಅವರಿಗೆ ಬಾಂಬ್ ಹೇಗ್ ಮಾಡೋದಂತ ಕೂಡ ಗೊತ್ತಿತ್ತು. ಒಟ್ಟಿನಲ್ಲಿ ನಮಗೆ ಸ್ವಾತಂತ್ರ್ಯ ಬೇಕಪ್ಪ, ಅದಷ್ಟೇ ಅವ್ರ ಗುರಿಯಾಗಿತ್ತು. ಅನಂತರ ಯಾವಾಗ ಭಗತ್ ಸಿಂಗ್, ರಾಜ್ಗುರು, ಸುಖದೇವ್ ಅವರಿಗೆ ಮರಣದಂಡನೆಯನ್ನ ಬ್ರಿಟಿಷರು ವಿಧಿಸ್ತಾರೋ, ಆಗ ದುರ್ಗಾ ಭಾಬಿ ಅವರು ಅದರ ಎಗೇನ್ಸ್ಟ್ ಓಪನ್ ಆಗಿ ವಾಯ್ಸ್ ರೈಸ್ ಮಾಡ್ತಾರೆ. ಜೊತೆಗೆ ಅವರ ಬಂಗಾರವನ್ನ 3000 ರೂಪಾಯಿಗೆ ಮಾರಿ ಹೇಗಾದ್ರೂ ಮಾಡಿ ಇವರು ಮೂರು ಜನನ ಆಚೆ ತರಬೇಕು ಅಂತ ತುಂಬಾ ಹೋರಾಟವನ್ನ ಮಾಡ್ತಾರೆ. ಕಡೆಗೂ ಬ್ರಿಟಿಷರು ಭಗತ್ ಸಿಂಗ್ ಅವರಿಗೆ ಮರಣದಂಡನೆಯನ್ನ ವಿಧಿಸಿದ ಮೇಲೆ ದುರ್ಗಾ ಬಾಬಿ ಅವರು ಎಲ್ಲ ರೆವಲ್ಯೂಷನರಿ ಆಕ್ಟಿವಿಟೀಸ್ಗಳನ್ನ ಹದ್ದಿನಂಗೆ ಕಾಯ್ತಾ ಇದ್ದಂತಹ ಒಬ್ಬ ಬ್ರಿಟಿಷ್ ಅಧಿಕಾರಿಯನ್ನ ಹೇಗಾದ್ರೂ ಮಾಡಿ ಸಾಯಿಸಬೇಕು, ಅವರ ಹತ್ಯೆಯನ್ನ ಮಾಡಬೇಕು ಅಂತ ಸ್ಕೆಚ್ ಹಾಕ್ತಾರೆ. ಆದ್ರೆ ಮಿಸ್ ಆಗಿ ಅದು ಅವರ ಅಸಿಸ್ಟೆಂಟಿಗೆ ಬೀಳುತ್ತೆ. ಆಗ ದುರ್ಗಾ ಬಾಬಿ ಅವರನ್ನ ಬ್ರಿಟಿಷ್ ಪೊಲೀಸ್ ಅಧಿಕಾರಿಗಳು ಅರೆಸ್ಟ್ ಮಾಡಿ 3 ವರ್ಷಗಳ ಕಾಲ ಜೈಲಿನಲ್ಲಿರಿಸ್ತಾರೆ. ನೋಡಿ, ಇತಿಹಾಸದಲ್ಲಿ ಬಚ್ಚಿಟ್ಟ ಪಾತ್ರಗಳು ಇವೆಲ್ಲ. ಮತ್ತೊಂದು ಇತಿಹಾಸದ ಕಥೆಯೊಂದಿಗೆ ನಾನು ಮತ್ತೆ ಭೇಟಿಯಾಗ್ತೀನಿ. ಧನ್ಯವಾದಗಳು. ವಂದೇ ಭಾರತ ಮಾತರಂ. ಜೈ ಹಿಂದ್.